ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರುದ್ಧ ಮತ್ತೊಂದು FIR. ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ನಿನ್ನೆ ಸಂಜೆ ದಾಖಲಾಗಿರುವಂತಹ ಪ್ರಕರಣ ಇದು. ಅಮೃತಹಳ್ಳಿಯ ಠಾಣೆಗೆ ದೂರನ್ನು ಕೊಟ್ಟಿದ್ದಾರೆ ವಿಜಯ್ ತಾತ. ಬಿಎನ್ಎಸ್ 308 ಮತ್ತು 351 ಅಡಿಯಲ್ಲಿ FIR ದಾಖಲಾಗಿದೆ. ಸುಲಿಗೆ ಮತ್ತು ಬೆದರಿಕೆ ಹಾಕಿದಂತ ಆರೋಪದ ಹಿನ್ನೆಲೆ HDK ಸೇರಿದಂತೆ ಹಲವರ ವಿರುದ್ಧ FIR ದಾಖಲಾಗಿದೆ. ಕುಮಾರಸ್ವಾಮಿ ಅವರನ್ನ ಏಟು ಮಾಡಿದ್ದಾರೆ ಅಮೃತಹಳ್ಳಿಯ ಪೊಲೀಸರು. ಸುಲಿಗೆ ಯತ್ನದ ಆರೋಪದ ಮೇಲೆ FIR ದಾಖಲಾಗಿದೆ. ಒಂದು ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಅನ್ನೋದನ್ನ ಆರೋಪ ಮಾಡಿದ್ರು ವಿಜಯ್ ತಾತ. 50 ಕೋಟಿನೋ ಹಣಕ್ಕೆ ನಂಗೆ ಬೇಡಿಕೆ ಇಟ್ಟಿದ್ರು, ಹೆದರಿಕೆ ಹಾಕಿದ್ರು, ಸುಲಿಗೆ ಮಾಡಿದ್ರು ಎನ್ನುವಂತ ಗಂಭೀರವಾದಂತ ಆರೋಪವನ್ನ ವಿಜಯ್ ತಾತ ಮಾಡಿದ್ರು. ಇದೀಗ ಅದೇ ಆರೋಪದಲ್ಲಿ ಅವರು ನಿನ್ನೆ ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನ ಅನ್ವಯ ನಿನ್ನೆ ಸಂಜೆ FIR ಅನ್ನ ದಾಖಲು ಮಾಡಿಕೊಂಡಿದ್ದಾರೆ ಅಮೃತಹಳ್ಳಿಯ ಪೊಲೀಸರು.